Pratidhvaniಯ ವೀಕ್ಷಕರಿಗೆ ನಮಸ್ಕಾರ. ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಮಾಜಿ ಅಳಿಯ ಧನುಷ್ ವಿರುದ್ಧ ಕಾಲಿವುಡ್ ಸ್ಟಾರ್ ನಟಿ ನಯನತಾರ ಪತ್ರದ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಗುಡುಗಿದ್ದಾರೆ. ನಟ ಧನುಷ್ ಓರ್ವ ನೀಚ, ನೀನು ಅಭಿಮಾನಿಗಳ ಮುಂದೆ ನಾಟಕ ಮಾಡುತ್ತೀಯಾ, ಫ್ಯಾನ್ಸ್ಗಳ ಮುಂದೆ ಫೇಕ್ ಆಗಿ ಇರ್ತೀಯಾ ಎಂಬುದಾಗಿ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಹೀಗೆ ಓಪನ್ ಆಗಿ ಧನುಷ್ ವಿರುದ್ಧ ವಾದ ಘೋಷಣೆ ನೋಡಿ ಕಾಲಿವುಡ್ ಸಿನಿರಂಗ ಹೌಹಾರಿದೆ. ಏಕಾಏಕಿಯಾಗಿ ನಟಿ ನಯನತಾರಾಳ ಸ್ಟೇಟ್ಮೆಂಟ್ ಇದೀಗ ಕಾಲಿವುಡ್ ಸೇರಿದಂತೆ ಇತರ ಚಿತ್ರರಂಗದಲ್ಲಿ ಭಾರೀ ಸೌಂಡ್ ಆಗುತ್ತಿದೆ. ಇತ್ತೀಚೆಗೆ ನಟಿ ನಯನತಾರ ಜೀವನದ ಬಗ್ಗೆ ಬಿಯಾಂಡ್ ಫೇರಿ ಟೇಲ್ ಎಂಬ ಡಾಕ್ಯುಮೆಂಟರಿ ಟ್ರೈಲರ್ ನೆಟ್ಫ್ಲಿಕ್ಸ್ನಲ್ಲಿ ರಿಲೀಸ್ ಆಗಿದೆ. ಡಾಕ್ಯುಮೆಂಟರಿಯ ಟ್ರೈಲರ್ ರಿಲೀಸ್ ಆದ ಬೆನ್ನಲ್ಲೇ ನಟ ಧನುಷ್ ಹತ್ತು ಕೋಟಿ ಡ್ಯಾಮೇಜ್ ಕ್ಲೈಮ್ ಮಾಡುವಂತೆ ನಟಿ ನಯನತಾರಾಗೆ ನೋಟಿಸ್ ಜಾರಿ ಮಾಡಿದ್ದಾರಂತೆ. ಇದಕ್ಕೆಲ್ಲ ಕಾರಣ ಎರಡ್ ಸಾವಿರ ಹದಿನೈದರಲ್ಲಿ ಬಿಡುಗಡೆಯಾಗಿ ಕಾಲಿವುಡ್ನಲ್ಲಿ ಭಾರಿ ಯಶಸ್ಸು ಕಂಡ ಸಿನಿಮಾ ನಾನು ರೌಡಿವಂತೆ. ಹೌದು, ಸಿನಿಮಾದಲ್ಲಿ ವಿಜಯ ಸೇತುಪತಿ ಮತ್ತು ನಟಿ ನಯನತಾರ ನಟನೆ ಮಾಡಿದ್ರೆ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು ಮಾತ್ರ ನಟ ಧನುಷ್. ಇದೀಗ ನಟಿ ನಯನತಾರ ನಾನು ರೌಡಿ ಸಿನಿಮಾದ ಕೇವಲ ಮೂರು ಸೆಕೆಂಡ್ನ ಸೀನ್ಗಳನ್ನು ತಮ್ಮ ಡಾಕ್ಯುಮೆಂಟರಿಯಲ್ಲಿ ಬಳಸಿಕೊಂಡಿದ್ದಾರೆ. ಇದನ್ನೇ ಪ್ರಶ್ನೆ ಮಾಡಿರುವ ನಟ ಧನುಷ್, ಅನುಮತಿ ಇಲ್ಲದೆ ನಾನು ರೌಡಿ ಸಿನಿಮಾದ ದೃಶ್ಯಗಳನ್ನು ಬಳಸಿದ್ದಕ್ಕೆ ಹತ್ತು ಕೋಟಿ ದಂಡ ಕಟ್ಟುವಂತೆ ಲೀಗಲ್ ನೋಟಿಸ್ ಜಾರಿ ಮಾಡಿದ್ದಾರೆ. ಯಾವಾಗ ನಟಿ ನಯನತಾರ ಲೀಗಲ್ ನೋಟಿಸ್ ಜಾರಿಯಾಯಿತೋ ನಟ ಧನುಷ್ ವಿರುದ್ಧ ಕೆಂಡಮಂಡಲ ಆಗಿದ್ದಾರೆ. ಈ ಹಿಂದೆ ನಾವು ನಾನು ರೌಡಿ ಸಿನಿಮಾದ ದೃಶ್ಯಗಳನ್ನ ಬಳಸಿಕೊಳ್ಳುವುದಾಗಿ ತಮಗೆ ಪತ್ರ ಬರೆದಿದ್ವಿ. ಆದ್ರೆ ಆ ಪತ್ರಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಆದ್ರೆ ಇದೀಗ ಕೇವಲ ಮೂರು ಸೆಕೆಂಡ್ ದೃಶ್ಯವನ್ನು ಬಳಸಿದ್ದಕ್ಕೆ ಹತ್ತು ಕೋಟಿ ಲೀಗಲ್ ನೋಟಿಸ್ ನೀಡಿರುವ ನೀನೊಬ್ಬ ನೀಚ. ನಾನು ರೌಡಿ ಸಿನಿಮಾ ಮಾಡುವಾಗ ಹೇಗೆಲ್ಲ ನಡೆದುಕೊಂಡಿದ್ಯಾ ಎಂಬುದು ನನಗೆ ಗೊತ್ತಿದೆ. ಅಭಿಮಾನಿಗಳ ಮುಂದೆ ನೀನು ಫೇಕ್ ಆಗಿ ನಾಟಕ ಮಾಡುತ್ತಿದ್ದೀಯಾ ಎಂದು ಗೊತ್ತಿದೆ. ಇಂದಲ್ಲ ನಾಳೆ ನಿನ್ನ ಮುಖವಾಡ ಕಳಚಿ ಬಿದ್ದೇ ಬೀಳುತ್ತದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಗುಡುಗಿದ್ದಾರೆ. ಇದೀಗ ನಟಿ ನಯನತಾರ ಸ್ಟೇಟ್ಮೆಂಟ್ ಭಾರಿ ಸದ್ದು ಮಾಡುತ್ತಿದ್ದು, ಧನುಷ್ ಅಭಿಮಾನಿಗಳು ನಯನತಾರಾಗೆ ಏನು ಕೌಂಟರ್ ನೀಡುತ್ತಾರೆ ಎಂದು ಕಾತುರದಿಂದ ಕಾಯ್ತಾ ಇದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.